ಕೋರ್ಟ್ಗೆ ಬರೋದಕ್ಕೆ ಬೆನ್ನು ನೋವು, ಸಿನಿಮಾ ನೋಡೋದಕ್ಕೆ ಇರೋಲ್ವಂತೆ. ಶಿಷ್ಯನ ಚಿತ್ರ ನೋಡ್ತಾರೆ ದರ್ಶನ್, ಎಲ್ಲಿ ಯಾವಾಗ? ಬನ್ನಿ ಸ್ಟೋರಿ ನೋಡಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎ ಟು ಆರೋಪಿ ದರ್ಶನ್ ಅವರು. ನಮಗೆಲ್ಲ ತಿಳಿದಿರುವಂತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಎ ಟು ಆರೋಪಿಯಾಗಿ ಜೈಲ್ವಾಸ ಕೂಡ ಅನುಭವಿಸಿದ್ರು. ಬೇಲ್ ಮೇಲೆ ಹೊರಗಡೆ ಬಂದಿರೋ ದರ್ಶನ್ ಅವರು ಬೆನ್ನು ನೋವಿನ ಕಾರಣವನ್ನ ಹೇಳ್ತಾನೆ ಬಂದಿದ್ದಾರೆ. ನನಗೆ ಸಿಕ್ಕಾಪಟ್ಟೆ ಬೆನ್ನು ನೋವಿದೆ, ನನಗೆ ಓಡಾಡಕ್ ಆಗಲ್ಲ ಅಂತ ಹೇಳಿ ಮೊನ್ನೆ ನಡಿಬೇಕಾಗಿರುವಂತಹ ಕೋರ್ಟ್ ಕಲಾಪಕ್ಕೆ ಹಾಜರಾಗದೆ ನನಗೆ ಬೆನ್ನು ನೋವಿದೆ ಅಂತ ಹೇಳಿ ತಪ್ಪಿಸ್ಕೊಂಡಿದ್ದಾರೆ. ಆದ್ರೆ ಆರೋಪಿ ದರ್ಶನ್ ನಿನ್ನೆ ವಿಚಾರಣೆಗೆ ಗೈರಾಗಿದ್ದಾರೆ. ಈ ಬಗ್ಗೆ ಕೋರ್ಟ್ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಮುಂದಿನ ವಿಚಾರಣೆಗೆ ಕಡ್ಡಾಯವಾಗಿ ಹಾಜರಾಗಲೇಬೇಕು ಅಂತ ಕೂಡ ಸೂಚನೆಯನ್ನ ನೀಡಿದೆ ಕೋರ್ಟ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ವಿಚಾರಣೆ ನಿನ್ನೆ ಬೆಂಗಳೂರಿನ ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯದಲ್ಲಿ ನಡೀತಾ ಇತ್ತು. ನಟ ದರ್ಶನ್ ಹೊರತುಪಡಿಸಿ ಎಲ್ಲ ಆರೋಪಿಗಳು ಕೂಡ ವಿಚಾರಣೆಗೆ ಹಾಜರಾಗಿದ್ರು. ಆದ್ರೆ ದರ್ಶನ್ ಅವರು ನನಗೆ ಬೆನ್ನು ನೋವಿದೆ, ನನಗೆ ಬರಕ್ ಆಗಲ್ಲ ಅಂತ ಸಮಜಾಯಿಷಿನ ಕೊಡ್ತಾ ಬಂದಿದ್ದಾರೆ. ಆದ್ರೆ ಬೆನ್ನು ನೋವಿನ ಕಾರಣ ಹೇಳಿ ದರ್ಶನ್ ವಿಚಾರಣೆಗೆ ಗೈರಾಗಿದ್ರೆ, ಈ ಬೆಳವಣಿಗೆ ನಡುವೆ ಇಂದು ದರ್ಶನ್ ಶಿಷ್ಯನ ಸಿನಿಮಾ ವೀಕ್ಷಣೆಗೆ ಸಜ್ಜಾಗಿದ್ದಾರೆ. ಹೌದು, ಧನ್ವೀರ್ ಅವರು ನಟಿಸಿರುವಂತಹ ವಾಮನ ಚಿತ್ರ ಅದು. ದರ್ಶನ್ ಜೈಲು ಸೇರಿದ ಮೇಲೆ ವಿಜಯಲಕ್ಷ್ಮಿ ನೆರಳಾಗಿ ನಿಂತು ಸ್ವಂತ ತಮ್ಮನಂತೆ ಜೈಲು, ಮನೆ, ಕೋರ್ಟ್ ಕೇಸ್ ಅಂತ ಓಡಾಡಿದ್ದು ಪಡೆಯ ಒಬ್ಬನೇ ಒಬ್ಬ ಹುಡುಗ ಅಂದ್ರೆ ಅದು ಧನ್ವೀರ್. ಧನ್ವೀರ್ ನಟನೆಯ ವಾಮನ ಸಿನಿಮಾ ನಾಳೆ ತೆರೆಗೆ ಬರ್ತಿದೆ. ಹೀಗಾಗಿ ಇಂದು ವಾಮನ ಪ್ರೀಮಿಯರ್ ಶೋ ಆಯೋಜನೆ ಮಾಡಲಾಗಿತ್ತು ಬೆಂಗಳೂರಿನ ಮಾಗಡಿ ರಸ್ತೆಯ ಜಿಟಿ ಮಾಲ್ನಲ್ಲಿ. ಸಂಜೆ ಆರೂವರೆಗೆ ವಾಮನ ಸಿನಿಮಾವನ್ನು ನಟ ದರ್ಶನ್ ನೋಡಿ ನೋಡಿದ್ದಾರೆ. ಸ್ವತಃ ದರ್ಶನ್ ಒಡೆತನದ ತೂಗುದೀಪ ಡೈನೆಸ್ಟಿ ಮಾಹಿತಿಯನ್ನ ಹಂಚಿಕೊಂಡಿದೆ. ದರ್ಶನ್ ಜೊತೆ ಸಾಕ್ಷಿದಾರ ಚಿಕ್ಕಣ್ಣ ಅವರು ಕೂಡ ಚಿತ್ರವನ್ನ ನೋಡಿದ್ದಾರೆ. ನಿನ್ನೆ ಕೊಲೆ ಪ್ರಕರಣದ ವಿಚಾರಣೆಗೆ ಗೈರಾಗಿದ್ದ ದರ್ಶನ್ ಇಂದು ಸಿನಿಮಾ ನೋಡೋದಕ್ಕೆ ಹೋಗಿದ್ದು ತುಂಬಾ ಚರ್ಚೆಗೆ ಗ್ರಾಸವಾಗಿದೆ. ಕೋರ್ಟ್ಗೆ ಬರೋದಕ್ಕೆ ಬೆನ್ನು ನೋವು ಅನ್ನೋ ಸಮಜಾಯಿಷಿನ ನೀಡಿದ್ರು. ಆದ್ರೆ ಮೂರು ಗಂಟೆ ಕೂತ್ಕೊಂಡು ಸಿನಿಮಾ ನೋಡೋದಕ್ಕೆ ಇರೋಲ್ವಾ ಅಂತ ಪ್ರಶ್ನೆಗಳನ್ನ ನೆಟ್ಟಿಗರು ಕೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಏನು ವಾಮನ ಸಿನಿಮಾದ ಟ್ರೈಲರ್ ಇವೆಂಟ್ ಅನ್ನು ಕಳೆದ ತಿಂಗಳು ಇಪ್ಪತ್ತೇಳರಂದು ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನಲ್ಲಿ ಏರ್ಪಡಿಸಲಾಗಿತ್ತು. ಈ ಅದ್ದೂರಿ ಇವೆಂಟ್ಗೆ ದರ್ಶನ್ ಬರಲಿದ್ದಾರೆ ಎನ್ನಲಾಗಿತ್ತು. ಆದರೆ ದರ್ಶನ್ ರಾಜಸ್ಥಾನದಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿ ಭಾಗಿಯಾದ ಕಾರಣ ಟ್ರೈಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿರಲಿಲ್ಲ. ಆದರೆ ಟ್ರೇಲರ್ ನೋಡಿ ಒಂದು ವಿಡಿಯೋ ಬೈಟ್ ಕೊಟ್ಟು ಧನ್ವೀರ್ ಚಿತ್ರಕ್ಕೆ ಸಾಥ್ ಕೂಡ ಕೊಟ್ಟಿದ್ರು.
ಸಿನಿಮಾ ಒಂದು ಮೂರು ಸಿನಿಮಾ, ಇದು ನಾಲ್ಕನೇ ಸಿನಿಮಾ. ನಾನು ನೋಡ್ದಂಗೆ ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೈಲರ್ ನೋಡಿದ್ದೀರಾ, ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಹಿಂಗೆ. ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ಏನು ತಾಯಿ ಸೆಂಟಿಮೆಂಟಿಂದ ಹಿಡ್ದು ತಾಯಿ ಎಷ್ಟು ಮುಖ್ಯ, ತಂದೆ ಏನು ಮಾಡ್ತಾನೆ, ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ. ಆಮೇಲೆ ಡೈರೆಕ್ಟರ್ ಇಲ್ಲೇ ಇದ್ದಾರೆ.
ನಾವು ಆ್ಯಕ್ಚುಲಿ ಫಸ್ಟ್ ಹಾಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು. ಬಟ್ ಅದು ಆ್ಯಕ್ಚುಲಿ ಅದು ಮುಗಿದ ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು, ಅದು ಮುಗಿದ ಮೇಲೆ ಇನ್ನೊಂದು ಥರ ಇದೆ. ಆಮೇಲೆ ಏ ಹೌದಲ್ಲ, ಇದೇನೋ ಒಂದು ಇದು ಇದು ಮಾಡ್ಕೊಂಡವಲ್ಲ ನಾವು ಅಂತ. ಸೊ ಆ ಥರದ್ದೊಂದು ಸಿನಿಮಾ. ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ ಫೈಟ್ಗಳಲ್ಲಿ. ಆಮೇಲೆ ಮುದ್ದು ರಾಕ್ಷಸ ನಾನು ಯಾವಾಗಲೂ ಹೇಳಿದೆ, ನಾನು ಅವತ್ತು ಏನೋ ಟ್ರೈಲರಿಂದ ಇದ್ರ ದಿನವೂ ಹೇಳಿದೆ, ತುಂಬ ಒಳ್ಳೆಯ ಸಾಂಗ್. ಆದಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ. But Dhanveer has grown up actually. ಮೂರು ಸಿನಿಮಾಗೆ ನಾಲ್ಕನೇ ಸಿನಿಮಾಗೆ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಕಾಣಿಸ್ತೀವಿ. ಅದಲ್ಲದೆ ಫೈಟ್ಗಳನ್ನ ತುಂಬ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ. ಆ್ಯಕ್ಚುಲಿ ಫೈಟ್ಗಳೇನು ಅಂದ್ಕೊಳ್ತೀವಿ, ಸುಮ್ಮನೆ ಹೊಡಿ ಬಡಿ ಇದೆಲ್ಲ, ಆ ಒಂದು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ, ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು, ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ರೆ. ಯಾಕಂದರೆ ಉದ್ದಕ್ಕಿರೋರ್ಗೆ ಆ್ಯಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ, ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ. ಅದಾದಮೇಲೆ ಒಂದು ತುಂಬ ಒಳ್ಳೆ ಮಾರಲ್ ಇದೆ.